ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಇಬ್ಬರಲ್ಲಿ ಉತ್ತಮರು ಯಾರು?
90% ಕೋಟಾ ಶ್ರೀನಿವಾಸ ಪೂಜಾರವರು ಗೆಲ್ಲುವುದರಲ್ಲಿ ನಿಶ್ಚಿತವಾಗಿ ಗೆಲ್ತಾರೆ. ಇದು ನಾನು ಪಕ್ಷ ಪರವಾಗಿ ಮಾತಾಡ್ತಿಲ್ಲ.
ದುಗ್ಗಪ್ಪಗೌಡರು ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ನಿಂದ ದೂರವಾಗಿದ್ದಾರಾ ಅಂತ?
ಕಾಂಗ್ರೆಸ್ಸಲ್ಲಿ ಯಾವುದೇ ಗಣ್ಯ ವ್ಯಕ್ತಿಗಳು ಇದನ್ನು ತಿರುಗಿ ನೋಡ್ತಾರೆ ನಮ್ಮ ಹುಡುಗ ಅನ್ನೋದ್ರ ಬಗ್ಗೆ ಬಿಟ್ಟರೆ ನಮ್ಮವರು ನಮ್ಮ ಪಕ್ಷ ಅಂತ ಹೇಳಿಲ್ಲ. ಹಾಗಾಗಿ ನಾನು ಪಕ್ಷವನ್ನು ಇವತ್ತು ನಾನು ತ್ಯಜಿಸ್ತಿಲ್ಲ.
ಕಾಂಗ್ರೆಸ್ ಪಕ್ಷದೊಳಗೆ ಇಟ್ಕೊಂಡು ಬಿಜೆಪಿಯ ಬೆಂಬಲವನ್ನು ಕೊಟ್ಟಿರುವಂತದ್ದು, ಇದು ಕಾಂಗ್ರೆಸ್ಗೆ ಮಾಡಿದ ಪಕ್ಷದ್ರೋಹ ಅಲ್ವಾ ನೀವು?
ನಾನು ಕದ್ದು ಮುಚ್ಚಿ ಮಾಡಿಲ್ಲ, ಓಪನ್ ಆಗಿ ಮಾಡಿದ್ದು. ಜನಗಳಿಗೆ ಎಲ್ರಿಗೂ ಗೊತ್ತು, ಎಲ್ಲ ಕಾರ್ಯಕರ್ತರಿಗೆ ಗೊತ್ತಿದೆ. ಎಲ್ಲ ಉದಾಹರಣೆಗೆ ನಮ್ಮ ರಾಜೇಗೌಡರನ್ನ ಕೇಳಿ, ಅವ್ರಿಗೆ ಸಹ ಗೊತ್ತಿದೆ ನನ್ನ ಸಪೋರ್ಟ್ಸ್ ಏನು ಸಿಕ್ಕಿತ್ತು ಅಂತ ಹೇಳ್ಬಿಟ್ಟು.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಏನು ಲೋಕಸಭೆ ಚುನಾವಣೆ ಕುರಿತಾಗಿ ಆಗಿರ್ಬೋದು, ಹಾಗೆ ಮುಂದಿನ ರಾಜಕೀಯ ಭವಿಷ್ಯದ ಕುರಿತಾಗಿ ಮಾತನಾಡೋದು ನಮ್ಮ ಜೊತೆ ಸಾಮಾಜಿಕ ಸೇವೆಯಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡಿರುವಂತಹ ಶ್ರೀಯುತ ದುಗ್ಗಪ್ಪಗೌಡರು ಬೆಳಗೊಳ ಅವರು ನಮ್ಮ ಜೊತೆ ಇದ್ದಾರೆ. ದುಗ್ಗಪ್ಪಗೌಡ್ರೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರಿಯಾಗಿದ್ದೀರಾ?
ಚೆನ್ನಾಗಿದೆ.
ದುಗ್ಗಪ್ಪಗೌಡ್ರೆ, ರಾಷ್ಟ್ರದ ಪ್ರಜಾಪ್ರಭುತ್ವ ಮತ್ತೊಂದು ಹಬ್ಬ ಲೋಕಸಭಾ ಚುನಾವಣೆ ಬಂದಿದೆ. ಈಗಾಗಲೇ ಇನ್ನೇನು ಕರ್ನಾಟಕ ರಾಜ್ಯದಲ್ಲಿ ಇನ್ನು 2-3 ದಿನದಲ್ಲಿ ಚುನಾವಣೆ ನಡೆಯುತ್ತೆ. ಹೇಗನ್ನಿಸ್ತಾ ಇದೆ ಈ ಒಂದು ಲೋಕಸಭಾ ಚುನಾವಣೆ ಕುರಿತಾಗಿ ಮಾತಾಡೋದಾದ್ರೆ?
ಇವತ್ತಿನ ದಿನಗಳಲ್ಲಿ ಇದ್ರ ಬಗ್ಗೆ ಕುರಿತು ಮಾತಾಡೋದಕ್ಕಿಂತನೂ ಸಹ ಇದು ನೀವು ಹೇಳಿದಾಗೆ ಹಬ್ಬ ಅನ್ನುವ ಕಾರ್ಯಕ್ರಮಕ್ಕಿಂತ ದೇಶದ ವಿಶೇಷದ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಅಭಿಪ್ರಾಯ ಪಡ್ತೀನಿ. ಯಾಕಂತ ಕೇಳಿದ್ರೆ ನಮ್ಮ ದೇಶ ನಮ್ಮ ಕೈಲಿರಬೇಕಾಗ್ತದೆ. ಅದರಿಂದ ಇವತ್ತು ವಿಶೇಷವಾಗಿ ನಾವು ಹೆಚ್ಚಿನವಾಗಿ ಏನು ಹೇಳಬೇಕಂತ ಕೇಳಿದ್ರೆ, ಮೋದಿಯವರು ಇವತ್ತು ಉತ್ತಮವಾದೊಂದು ಆಡಳಿತವನ್ನು ನಡೆಸಿದ್ದಾರೆ. ಹಾಗಾಗಿ ಸುಮಾರು 10 ವರ್ಷದಲ್ಲಿ ಬೇಕಾದಷ್ಟು ಬದಲಾವಣೆ, ರಚನಾತ್ಮಕ ಬದಲಾವಣೆಯನ್ನು ಮಾಡಿದ್ದಾರೆ. ಒಬ್ಬ ಪ್ರಜ್ಞಾವಂತ ಮತದಾರನಾಗಿ ನಾನು ಸುಮಾರು 20-25 ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿದ್ದೆ. ಆದರೆ ಈಗ 10 ವರ್ಷದಿಂದ ನಮ್ಮ ಮೋದಿಯವರು ಏನು ಆಡಳಿತ ನಡೆಸ್ತಾರೆ ಅದನ್ನು ನೋಡಿದಾಗ ನನಗೆ ದೇಶದ ಭದ್ರತೆ ಬಗ್ಗೆ ಆಗಿರ್ಬೋದು, ದೇಶದ ರಕ್ಷಣೆಯ ಬಗ್ಗೆ ಆಗಿರ್ಬೋದು, ಅವತ್ತು ಅವಿದ್ಯಾವಂತರು, ಅಸಮರ್ಥರು, ಅಸಹಾಯಕರ ಬಗ್ಗೆ ತೋರಿದಂಥ ಒಂದು ಕರುಣೆ ಮತ್ತು ವ್ಯವಸ್ಥೆ ನೋಡಿದಾಗ ಈ ಚುನಾವಣೆ ಬಗ್ಗೆ ನಿಜವಾಗಲೂ ಒಳ್ಳೆಯ ಒಬ್ಬ ಕ್ಯಾಂಡಿಡೇಟನ್ನು ಹಾಕಿದರೆ ತುಂಬ ಅನುಕೂಲ ಆಗ್ತದಂತ ನಮ್ಮ ಅಭಿಪ್ರಾಯ.
ದುಗ್ಗಪ್ಪಗೌಡ್ರೆ, ಪ್ರಮುಖವಾಗಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಕೂಡ ಈ ಬಾರಿ ಒಂದು ಜಿದ್ದಾಜಿದ್ದಿಯ ಕಣವಾಗಿ ಮಾರ್ಪಟ್ಟಿದೆ. ಇಬ್ಬರು ಕೂಡ ಹಿರಿಯ ರಾಜಕಾರಣಿಗಳು ಆ ಕಣದಲ್ಲಿರುವಂಥದ್ದು. ದುಗ್ಗಪ್ಪಗೌಡ್ರೆ, ಈ ಬಾರಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಇಬ್ಬರಲ್ಲಿ ಉತ್ತಮರು ಯಾರು?
ಇದರಲ್ಲಿ ಆ ಥರ ಸಾಬೀತುಪಡಿಸ್ಲಿಕ್ಕೆ ಕಷ್ಟ ಆಗ್ತದೆ. ಯಾಕಂತ ಕೇಳಿದ್ರೆ ಈ ಹಿಂದೆ ನಾನು ಸಾಕಷ್ಟು ಬಾರಿ ಜಯಪ್ರಕಾಶ್ ಹೆಗಡೆಗೆ ತಮ್ಮ ಗೆಲುವಿನಲ್ಲಿ ನಾನು ಸ್ಪಂದಿಸಿದ್ದೀನಿ. ಜೊತೆಗೆ ಒಂದು ರಚನಾತ್ಮಕ ಬದಲಾವಣೆಯನ್ನು ಸಹ ನಾನು ಮಾಡಿಕೊಡ್ತೀನಿ. ಯಾಕಂದರೆ ಸುಮಾರು 25 ವರ್ಷ BJP ತೆಕ್ಕೆಲಿದ್ದ ಒಂದು ಕೊಂಡಿಬೈಲ್ ಅಂತ ಬಿಟ್ಟು ಉತ್ತಮೇಶ್ವರ ಕೊಂಡಿಬೈಲ್ ಅಂತ ಬೂತ್ನಲ್ಲಿ ಒಂದು ಓಟ್ ಸಹ ಲೀಡ್ ತೊಗೊಳಕ್ಕಾಗಿದ್ದ ಕಾಲದಲ್ಲಿ ನನ್ನನ್ನಲ್ಲಿ ನಿಯಮ ಮಾಡಿದರು ಆ ಬೂತಿನ ಉಸ್ತುವಾರಿಯಾಗಿ. ನಾನು ಆ ಸಂದರ್ಭದಲ್ಲಿ 96 ಓಟು ಲೀಡ್ ಕೊಟ್ಟಿದ್ದೆ. ಹಾಗಾಗಿ ನಾನು ಜಯಪ್ರಕಾಶ್ ಹೆಗಡೆ ಸಹ ಒಳ್ಳೆಯ ಕ್ಯಾಂಡಿಡೇಟೇ. ಆದರೆ ಇವತ್ತಿನ ಒಂದು ವಿಶೇಷವಾದ ವರದಿ ಅಂದರೆ ಕೋಟಾ ಶ್ರೀನಿವಾಸ ಪೂಜಾರಿ ಸಜ್ಜನಿಯ ಜೊತೆಗೆ ಒಬ್ಬ ಪರಿಣಿತ ಮತ್ತು ಅನುಭವಿ ರಾಜಕಾರಣಿ ಜೊತೆಗೆ ಗ್ರಾಮ ಪಂಚಾಯಿತಿ ಮಟ್ಟದಿಂದ ವಿಧಾನಸೌಧವರೆಗೂ ಹೋಗಿ ವಿಧಾನಸೌಧ 2010ರಲ್ಲಿ ರಚನಾತ್ಮಕ ಒಂದು ಬದಲಾವಣೆ ಮಾಡಿದ್ದಾರೆ. ಏನಂತ ಕೇಳಿದ್ರೆ ಇತಿಹಾಸದ ಪುಟದಲ್ಲಿ ಇದು ಅಚ್ಚೊತ್ತಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಅವರೊಂದು ವಿರೋಧ ಪಕ್ಷದ ನಾಯಕನ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಸೊ ಅದೊಂದು ವಿಶೇಷವಾದ ಇದು. ಹಾಗಾಗಿ ನಾವು ಇಬ್ಬರೊಳಗೆ ಯಾರು ಅಂತ ಹೇಳಲಿಕ್ಕಾಗಲ್ಲ. ಆದರೆ ಹೆಚ್ಚಿನ ಭಾಗ 90% ಕೋಟಾ ಶ್ರೀನಿವಾಸ ಪೂಜಾರವರು ಗೆಲ್ಲುವುದರಲ್ಲಿ ನಿಶ್ಚಿತವಾಗಿ ಗೆಲ್ತಾರೆ. ಇದು ನಾನು ಪಕ್ಷ ಪರವಾಗಿ ಮಾತಾಡ್ತಿಲ್ಲ, ಸಹ ಇಬ್ಬರು ಸಹ ಒಳ್ಳೆಯ ಕ್ಯಾಂಡಿಡೇಟ್ ಅಂತ ಹೇಳ್ಬೋದು.
ದುಗ್ಗಪ್ಪ ಗೌಡ್ರೆ, ನೀವು ಬೇಸಿಕ್ಲಿ ಕಾಂಗ್ರೆಸ್ನಿಂದ ಬಂದಂತರಂತ ನೀವೇ ಹೇಳಿದ್ರಿ. ಈಗ ಯಾಕೋ ನಿಮ್ಮ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನ ನೋಡಿದ್ರೆ ನೀವು ಯಾಕೋ ದುಗ್ಗಪ್ಪ ಗೌಡ್ರು ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ನಿಂದ ದೂರವಾಗಿದ್ದಾರಾ ಅಂತ.
ನಾನು ಕಾಂಗ್ರೆಸ್ಸಿಂದ ದೂರವಾಗಿದ್ದ ಅನ್ನೋದಕ್ಕಿಂತಲೂ ಸಹ ಈ ಹಿಂದೆ
ಕಾಂಗ್ರೆಸ್ ನಿಮ್ಗೆ ದೂರ ಮಾಡ್ತಾ ಹಾಗಾದ್ರೆ?
ಇಲ್ಲ ಇಲ್ಲ, ನನ್ನ ಪ್ರಶ್ನೆ ನಿಮ್ಮ ಪ್ರಶ್ನೆ ನನ್ನ ಉತ್ತರ ಏನಂತ ಕೇಳಿದ್ರೆ, ನಾನು ಹಲವಾರು ಬಾರಿ ನಾನು ಕಾಂಗ್ರೆಸ್ಸಿಗೆ ಗೆಲುವು ಮತ್ತು ಸೋಲಿನ ಸಾಕಷ್ಟು ಹೋರಾಟ ಮಾಡಿದ್ದೀನಿ. ಲಕ್ಷಾಂತರ ರೂಪಾಯಿ ನಾನು ಕಳೆದುಕೊಂಡಿದ್ದೀನಿ, ಇದು ನನ್ನ ವೈಯಕ್ತಿಕವಾಗಿ. ಉದಾಹರಣೆಗೆ ನಮ್ಮ ಈಗಾಗಲೇ ಹೇಳಿದೆ ನಾನು, 25 ವರ್ಷದಿಂದ ಕಾಂಗ್ರೆಸ್ BJP ತೆಕ್ಕೆಲಿದ್ದಂಥ ಒಂದು ಕಾಂಗ್ರೆಸ್ಸಿಗೆ ಒಂದು ಬೂತನ್ನು ತರಬೇಕಾದ್ರೆ ಅಲ್ಲಿ ನಮ್ಮ ರಾಜೇಗೌಡರಿಗೆ ಸಾಕಷ್ಟು ಕೋಪ್ರೇಷನ್ ಮಾಡಿದ್ದೀನಿ ನಾನು. ಅಲ್ಲಿ ಕಡಿಮೆ ಅಂದರೆ ಒಂದು 2.5-3 ಲಕ್ಷ ನನ್ನ ವೈಯಕ್ತಿಕ ಹಣದಲ್ಲಿ ಖರ್ಚು ಮಾಡಿ, ನನಗೆ ಯಾರೂ ಸಹ ಹಣ ಕೊಟ್ಟಿಲ್ಲ, ಇದುವರೆಗೆ ಹಣ ತೊಗೊಂಡಿಲ್ಲ, ತಗೊಳ್ಳೋದಿಲ್ಲ. ಆದರೆ ಇವತ್ತು ನೀವು ಹೇಳೋ ಪ್ರಶ್ನೆ, ಕಾಂಗ್ರೆಸ್ ಯಾವತ್ತು ನಾನು ದೂರ ಮಾಡಿಲ್ಲ. ನಾನು ಕಾಂಗ್ರೆಸ್ನಲ್ಲಿ ಯಾವತ್ತು, ಯಾಕಂತ ಕೇಳಿದ್ರೆ ಕಾಂಗ್ರೆಸ್ಸಿನ ಎಲ್ಲೋ ಕಾರ್ಯಕ್ರಮ, ಉದಾಹರಣೆಗೆ ನಮ್ಮ ಸಿದ್ದರಾಮಯ್ಯವರು ಬೆಂಗಳೂರಿಂದ ಮತ್ತು ಬಳ್ಳಾರಿಗೆ ಪಾದಯಾತ್ರೆ, ಆ ಪಾದಯಾತ್ರೆ ಕಾರ್ಯಕ್ರಮ ನಾನು ಸೇರಿದ್ದೀನಿ. ಜೊತೆಗೆ ಹಳದಿ ಎಲೆ ರೋಗದಲ್ಲಿ ಬೇಕಾದಷ್ಟು ಕಾರ್ಯಕ್ರಮಗಳು ನಾನು ಮಾಡಿ ಇಲ್ಲಿಂದ ಡೆಲ್ಲಿವರೆಗೂ ಪ್ರಯಾಣ ಮಾಡಿ ರೈತರಿಗೋಸ್ಕರ ಸಹಕಾರ ಮಾಡಿದ್ದೀನಿ. ಈ ಕ್ಷೇತ್ರದಲ್ಲೇ ಏನು ಬೇಕಾದಷ್ಟು ರೈತರಿಗೆ ಅಂದರೆ ಒತ್ತುವರಿ ಸಮಸ್ಯೆ ಆಗಿರ್ಬೋದು, ಬ್ಯಾಂಕಲ್ಲಾಗಿರೋ ಸಮಸ್ಯೆಗಳು, ಇದಕ್ಕೆಲ್ಲ ನಾನು ಕೋಪ್ರೇಟ್ ಮಾಡಿದ ಎಲ್ಲ ಕ್ರೆಡಿಟ್ ಸಹ ಕಾಂಗ್ರೆಸ್ಸಿಗಾಗಿದೆ. ಆದರೆ ಕಾಂಗ್ರೆಸ್ಸಲ್ಲಿ ಯಾವುದೇ ಗಣ್ಯ ವ್ಯಕ್ತಿಗಳು ಇದನ್ನು ತಿರುಗಿ ನೋಡ್ತಾರೆ ನಮ್ಮ ಹುಡುಗ ಅನ್ನೋದ್ರ ಬಗ್ಗೆ ಬಿಟ್ಟರೆ ನಮ್ಮವರು ನಮ್ಮ ಪಕ್ಷ ಅಂತ ಹೇಳಿಲ್ಲ. ಹಾಗಾಗಿ ನಾನು ಪಕ್ಷವನ್ನು ಇವತ್ತು ನಾನು ತ್ಯಜಿಸ್ತಿಲ್ಲ. ಹಿಂದೆ ಏನು ಭೂಮಿಯ ಉಳುವನೆ ಭೂಮಿ ಹೊಡೆಯುವಂಥ ಕಾನೂನು ಯಾವತ್ತು ದೇವರಾಜ ಅರಸ ಕಾಲದಲ್ಲಿ ಬಂದು ಅಂಥ ಒಂದು ಬಾಳೆ ಎಲೆಯನ್ನು ಹಾಕಿಬಿಟ್ಟು ಅಂಥ ಊಟ ಅಂತ ಬಡಿಸಿದಂಥ ಇಂದಿರಾ ಗಾಂಧಿಯನ್ನು ಯಾವತ್ತೂ ನೆನಪು ಮಾಡ್ಕೊಳ್ತೀನಿ. ಅಂಥ ಕ್ಯಾಂಡಿಡೇಟು ಬಂದಾಗ ಸೊ ನಾನು ಯಾವುದೇ ಕಾರಣಕ್ಕೂ ಪುನಃ ಕಾಂಗ್ರೆಸ್ಸಿಗೆ ಸಹ ಸಪೋರ್ಟ್ ಮಾಡೋಕ್ಕೆ ಸಾಧ್ಯತೆ ಉಂಟು. ಆದರೆ ಇವತ್ತು ನಾವು ಏನಂದರೆ ದೇಶದ ಕಡೆ ಮುಖ ಮಾಡಿದಾಗ ದೇಶದಲ್ಲಿ ಆಗುವಂಥದ್ದು ಎಲ್ಲ ರಚನಾತ್ಮಕ ಬದಲಾವಣೆ ಇರ್ಬೋದು, ಯಾವುದೇ ಡೆವಲಪ್ಮೆಂಟ್ಸ್ ಇರ್ಬೋದು, ಅಥವಾ ನೀವು ಯಾವ ಯಾವ ಕಾರ್ಯಕ್ರಮ ತಗೊಳ್ಳಿ, ಅಥವಾ ಒಂದು ನಮ್ಮ ಕದನ ವಿರಾಮವನ್ನು ಉಲ್ಲಂಘಿಸಿ ಒಳಗೆ ಬರುವಂಥ ಕಾರ್ಯಕ್ರಮ ಮೋಸ್ಟ್ಲಿ 10 ವರ್ಷದಿಂದ ಸಾಕಷ್ಟು ಕಡಿಮೆ ಆಗೋಗಿದೆ. ಬಾಂಬ್ ದಾಳಿ ಕಡಿಮೆ ಆಗಿದೆ, ಟೆರರಿಸ್ಟ್ ಸಂಖ್ಯೆ ಕಡಿಮೆ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಜಾಸ್ತಿ ಆಗುವಂಥದ್ದು ಸಂದರ್ಭ ಈಗ ಸುಮಾರು 48 ಗಂಟೆ ಕಾಲದಲ್ಲಿ 6 ಕೊಲೆಗಳಾಗಿದ್ದಾವೆ. ಅದು ಪತ್ರಿಕಾ ಮಾಧ್ಯಮದಲ್ಲಿ ಸಾಕಷ್ಟು ಮಾಹಿತಿ ಇದೆ, ನನಗೆ ಗೊತ್ತಿದ್ದು ಮಾಹಿತಿಯಲ್ಲಿ. ಆದರೆ ಇಂಥವೆಲ್ಲ ನಡೆಯಲಿಕ್ಕೆ ನಮ್ಮ ಕೆಲವು ಪಕ್ಷದ ಕ್ಯಾಂಡಿಡೇಟ್ ಆಗಿರ್ತಾರೆ. ಅದರಿಂದ ನಮ್ಗೆ ಅದು ಸ್ವಲ್ಪ ನೋವು ಇದರಿಂದ ಸ್ವಲ್ಪ ಹಿಂದೆ ಇಟ್ಟು ನಾನಾಗೆ ನನ್ನ ಪರ್ಸ್ನಲ್ ಆಗಿ ನಾನು ಹಿಂದೆ ಇದ್ದೀನಿ.
ದುಗ್ಗಪ್ಪ ಗೌಡ್ರೆ, ನೀವೇ ಹೇಳಿದ್ರಿ ಈಗ ನೀವೇ ಕಾಂಗ್ರೆಸ್ ಪಕ್ಷದಿಂದ ಹಿಂದೆ ಇದ್ದೀರಿ ಅಂದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಮಾತನ್ನು ಗಮನಿಸ್ತಾ ಇದ್ರೆ ಎಲ್ಲರ ದುಗ್ಗಪ್ಪ ಗೌಡ್ರು ಬಿಜೆಪಿ ಪಕ್ಷವನ್ನು ಸೇರ್ಪಡೆ ಆಗುವ ಸಾಧ್ಯತೆ ಏನಾದ್ರೂ ಇದೆಯಾ?
ಖಂಡಿತ ಇಲ್ಲ. ಅದು ನಿಮಗೆ ನೇರವಾಗಿ ಹೇಳಿದ್ದೀನಿ. BJP ಪಕ್ಷದಿಂದ ಬೇಕಾದಷ್ಟು ಜನ ಕಾರ್ಯಕರ್ತರಿರ್ಬೋದು, ದೊಡ್ಡ ದೊಡ್ಡ ಮುಖಂಡರು ಸಹ ಓಲೈಸಿದಂಥ ಪರಿಸ್ಥಿತಿ ಇದೆ. ನಾನು ಅವ್ರಿಗೆ ನೇರವಾಗಿ ಸಮರ್ಪಕವಾಗಿ ಒಂದು ಕಟ್ಟುವಾದ ನಿರ್ಧಾರವನ್ನು ಕೊಟ್ಟು ಹೇಳಿದ್ದೆ. ನಾನು ಯಾವುದೇ ಕಾರಣಕ್ಕೂ ಪಕ್ಷಕ್ಕೆ ನಾವು ಅಧಿಕೃತವಾಗಿ ಬರೋದಿಲ್ಲ. ಕಾರಣ ಅಂದರೆ ಈ 10 ವರ್ಷದಿಂದ ನಿಜವಾಗ್ಲೂ ನಾನು ಸಪೋರ್ಟ್ ಮಾಡಿದೆ, ಅದನ್ನು ಕದ್ದು ಅಂತಲ್ಲ, ನನ್ನ ವೈಯಕ್ತಿಕ ಕೆಲಸ. ಕಾರಣ ಅಂದರೆ ಮೇಲೆ ನೋಡಿದಾಗ ನಮ್ಮ ದೇಶದ, ನಿಮ್ಗೆ ಈಗಾಗಲೇ ಹೇಳಿದೆ, ದೇಶದ ಒಂದು ಅಭಿವೃದ್ಧಿ ಕಡೆ ಆಗಲಿ, ದೇಶದ ರಕ್ಷಣೆ ಕಡೆ ಆಗಲಿ, ನಮ್ಮ ಗಡಿ ರಕ್ಷಣೆ ಪಡೆ ಆಗಲಿ, ನಮ್ಮ ಆರ್ಮಿಗೆ ಕೊಟ್ಟಂಥ ವ್ಯವಸ್ಥೆ ಆಗಲಿ, ಇದೆಲ್ಲ ಮೋದಿಯವರ ಇದು ನೋಡಿದಾಗ ಸೊ ಅವರೊಬ್ಬರು ನನ್ನ ಅನಿಸಿಕೆ ಅನ್ಸೋದು, ತಪ್ಪಾಗಿ ತಿಳ್ಕೊಬೇಡಿ, ಅವರೊಬ್ಬರು ನಡೆದಾಡುವ ಕಣ್ಣಿಗೆ ಕಾಣುವ ನಮ್ಮ ವಿಶ್ವದ ಒಬ್ಬ ನಾಯಕ, ವಿಶ್ವದ ದೇವರು ಅನ್ನೋದ್ರ ಬಗ್ಗೆ ನನಗೆ ತುಂಬ ಪ್ರೀತಿ ಇದೆ. ಹಾಗಂತ ಹೇಳ್ಬಿಟ್ಟು ಎಲ್ಲ ಕ್ಯಾಂಡಿಡೇಟ್ BJP ಆ ಟೈಪಲ್ಲಿ ನಾನು ಓಲೈಸೋದಿಲ್ಲ. ನನಗೆ ನನ್ನ ಗಮನಕ್ಕೆ ಬಂದಿದೆ, ನಾನು ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಸಂಗ್ರಹ ಮಾಡಿದ್ದೀನಿ, ಕೆಲವು ವಾಟ್ಸಪ್ಗಳು ನೋಡಿದ್ದೀನಿ, ಕೆಲವು ಪತ್ರಿಕೆಗಳು ನೋಡಿದ್ದೀನಿ. ಹಾಗೆ ನನಗೆ ತುಂಬ ಅವ್ರ ಬಗ್ಗೆ ಅಭಿಮಾನ ಇರೋದ್ರಿಂದ ನಾನು BJP ಪರವಾಗಿ ಈ ಸರಿ ಖಂಡಿತವಾಗಿ ನಾನು ಈ ಹಿಂದೆನೂ ಮಾಡಿದ್ದೀನಿ, ಈಗ ಮುಂದೆ ಸಹ ಅದೇ ದೊಡ್ಡ ಮಟ್ಟದಲ್ಲಿ ನಾನು ಕೋಪ್ರೇಷನ್ ಮಾಡ್ತೀನಿ. ಕೋಟಾ ಶ್ರೀನಿವಾಸ ಪೂಜಾರಿಗೆ ಅಧಿಕೃತವಾಗಿ ನಾನು ಸಹಕಾರ ಮಾಡೋಕ್ಕೆ ಈ ಸಂದರ್ಭದಲ್ಲಿ ನಾನು ಕಡಾಖಂಡಿತವಾಗಿ ಇದ್ದೀನಿ.
ದುಗ್ಗಪ್ಪ ಗೌಡ್ರೆ, ನೀವು ಹೇಳಿದ್ರಿ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟಿಲ್ಲ ಅಂತ ಹೇಳಿದ್ರಿ, ಮಾತಾಡ್ತಾ ಕಾಂಗ್ರೆಸ್ ಪಕ್ಷ ಹಿಂದೆ ಸರ್ದೀನಿ ಅಂತ ಹೇಳಿದ್ರಿ. ಬಿಜೆಪಿಗೆ 10 ವರ್ಷಗಳಿಂದ ಬೆಂಬಲವನ್ನು ಕೊಟ್ಟಿದ್ದೀನಿ ಅಂದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಮಾತನ್ನು ನೋಡ್ತಾ ಇದ್ರೆ ಕಾಂಗ್ರೆಸ್ ಪಕ್ಷದೊಳಗೆ ಇಟ್ಕೊಂಡು ಬಿಜೆಪಿಯ ಬೆಂಬಲವನ್ನು ಕೊಟ್ಟಿರುವಂತದ್ದು ಇದು ಕಾಂಗ್ರೆಸ್ಗೆ ಮಾಡಿದ ಪಕ್ಷದ್ರೋಹ ಅಲ್ವಾ ನೀವು?
ಅದಕ್ಕೆ ನಾನು ಈಗಾಗಲೇ ನಿಮ್ಗೆ ಹೇಳಿದ್ದು, ಕಾಂಗ್ರೆಸ್ ನಾನು ಕದ್ದು ಮುಚ್ಚಿ ಮಾಡಿಲ್ಲ, ಓಪನ್ ಆಗಿ ಮಾಡಿದ್ದು. ಜನಗಳಿಗೆ ಎಲ್ರಿಗೂ ಗೊತ್ತು, ಎಲ್ಲ ಕಾರ್ಯಕರ್ತರಿಗೆ ಗೊತ್ತಿದೆ. ಎಲ್ಲ ಉದಾಹರಣೆಗೆ ನಮ್ಮ ರಾಜೇಗೌಡರನ್ನ ಕೇಳಿ ಅವ್ರಿಗೆ ಸಹ ಗೊತ್ತಿದೆ ನನ್ನ ಸಪೋರ್ಟ್ಸ್ ಏನು ಸಿಕ್ಕಿತ್ತು ಅಂತ ಹೇಳ್ಬಿಟ್ಟು. ನಾನು ಕದ್ದು ಮಾಡಿಲ್ಲ, ಪಕ್ಷದ್ರೋಹ ಮಾಡಿಲ್ಲ. ಕಾಂಗ್ರೆಸ್ಸಲ್ಲಿ ನಾನು ಯಾವುದೇ ಹುದ್ದೆ ತಗೊಂಡಿಲ್ಲ, ಡಿಸಿಗ್ನೇಷನ್ ತೊಗೊಂಡಿಲ್ಲ. ನಾನೊಬ್ಬ ಕಾಂಗ್ರೆಸ್ ಕಡೆ ಮುಖ ಮಾಡಿದ್ದೆ. ಕಾರಣ ಅಂದರೆ ನಾನು ಊಟ ತಿಂದಿದ್ದೆ, ಹೇಳಿದ್ನಲ್ಲ ಈಗಾಗಲೇ ನಮ್ಮ ಇಂದಿರಾ ಗಾಂಧಿಯವರು ಕೊಟ್ಟಂಥ ಊಟ, ಹಾಕಿದಂಥ ಬಾಳೆಲೆ ದೇವರಾಜ ಅರಸು ಅಂತ ಊಟ ಮಾಡಿದಾಗ ನಾನು ಮರೀಲಿಕ್ಕಾಗೋದಿಲ್ಲ. ಆದರೆ ಅಂಥ ವ್ಯಕ್ತಿಗಳು ಈಗ ಬಂದರು ಸಹ ನನ್ನ ಜೀವನ ಪಣಕ್ಕಿಟ್ಟು ನಾನು ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀನಿ. ನಾನು ಮುಲಾಜೆ ಇಲ್ಲ ಅದರಲ್ಲಿ.
ದುಗ್ಗಪ್ಪ ಗೌಡ್ರೆ, ಈಗೇನು ಚುನಾವಣೆ ಪ್ರಾರಂಭ ಆಗಿರುವಂಥದ್ದು, ಈ ಹಿನ್ನೆಲೆಯಲ್ಲಿ ಕೇಳ್ತೀನಿ, ನಿಮ್ಮ ಪ್ರಕಾರ ದೇಶದ ಪ್ರಧಾನಿ ಯಾರಾಗಬೇಕು, ಹಾಗೆ ಎಷ್ಟು ಸೀಟ್ ಗೆಲ್ಲುವ ಸಾಧ್ಯತೆ ಇದೆ?
ದೇಶದ ಪ್ರಧಾನಿ ಈಗಾಗಲೇ ನಾವು ಏನು ತೀರ್ಮಾನ ಮಾಡಿದಂಥ ಮೋದಿಯವರು ಆಗ್ತಾರೆ. ಅವರು ಇರೋಲ್ಲರಿಗೂ ಸಹ ಇರಬೇಕನ್ನೋದೇ ನನ್ನ ಒಂದು ಉತ್ತರ ಆಗಿರ್ತದೆ. ಜೊತೆಗೆ ನಾನು ನನ್ನ ಅನಿಸಿಕೆ ಪ್ರಕಾರ ಅತ್ಯಂತ ಇದುವರೆಗೂ ಬರದೇ ಇರೋದು ಸುಮಾರು 377 ಸೀಟ್, ನಿಖರವಾಗಿ ಹೇಳ್ತಿದ್ದೀನಿ ನಾನು, 377 ಸೀಟು ಗಡಿ ಗೆದ್ದುಬಿಟ್ಟು ಯಶಸ್ವಿಯಾದ ಒಂದು ಸರ್ಕಾರ ನಡೆಸ್ತಾರೆ. ಯಾವುದೇ ಸಂದರ್ಭದಲ್ಲೂ ಸಹ ಇದರಲ್ಲಿ ತೊಂದರೆ ಆಗೋದಿಲ್ಲ ಅನ್ನೋ ಬಗ್ಗೆ ನನಗೆ ಚೆನ್ನಾಗಿ ಅರಿವಿದೆ. ಯಾಕಂತ ಕೇಳಿದ್ರೆ ಸಾಕಷ್ಟು ಮಾಹಿತಿನ ಸಂಗ್ರಹ ಮಾಡಿದ್ದೀನಿ. ಈಗ ಜಿಲ್ಲಾ ಅಥವಾ ರಾಜ್ಯ ಮಟ್ಟದ ಮಾಹಿತಿಯನ್ನು ಸಂಗ್ರಹ ಮಾಡಿದಾಗ ನನಗೆ ಆ ಥರ ಅನಿಸಿದೆ. ಜೊತೆಗೆ ನನ್ನ ಒಲವು ಸಹ ಅದೇ ಥರನೇ. ಜೊತೆಗೆ ನಮಗೆ ದೇಶ ಉಳಿಬೇಕಾದ್ರೆ ಇವತ್ತು ಪ್ರಜ್ಞಾವಂತ ಮತದಾರ ಸಂಪೂರ್ಣವಾಗಿ BJP ಪರವಾಗಿ ಬೆಂಬಲ ಸೂಚಿಸ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಚೆನ್ನಾಗಿ ಇದಿದೆ. ಅದೇ ರೀತಿ ನಾನು ಅವ್ರಿಗೆ ಸಹ ಒಂದು ಪತ್ರನ ಸಹ ಬರೆದಿದ್ದೀನಿ. 377 ಸೀಟು ಅಧಿಕೃತ 23/3ರಲ್ಲಿ ಅಧಿಕೃತವಾಗಿ 377 ಸೀಟು ಬಂದಾಗ ನೀವು ಯಾವುದೇ ಸಂದರ್ಭದಲ್ಲೂ ಹರಿಹರಪುರದ ಶ್ರೀ ಮಠಕ್ಕೆ ನೀವು ನಿಮ್ಮ ಒಂದು ಭೇಟಿ ಕೊಡಬೇಕಾಗ್ತದೆ. ನನ್ನ ವೈಯಕ್ತಿಕ ಖರ್ಚುಗಳಲ್ಲಿ ಸುಮಾರು 25,000 ಅಭಿಮಾನಿಗಳು, ಒಂದು 8,000 ಜನ ಯುವಕರು, ಒಂದು 15,000 ಶಾಲೆ ಮಕ್ಕಳು ಸೇರಿಸಿ ವಿಶೇಷವಾದ ಒಂದು ಹಬ್ಬ ಮಾಡಬೇಕನ್ನೋ ಬಗ್ಗೆ ಒಂದು ತೀರ್ಮಾನ. ಹಬ್ಬ ಅಂದರೆ ಒಂದು ಖುಷಿ ಪಡಿಸ್ಬೇಕಂತ ಒಂದು ವ್ಯವಸ್ಥೆ ನಾನು ಮಾಡಬೇಕಂತ ಹೊರಟಿದ್ದೀನಿ. ಸೊ ನನ್ನ ಅಭಿಪ್ರಾಯದಲ್ಲಿ ನಾನು ನಂಬಿದ ದೇವರ ಪ್ರಕಾರಕ್ಕೆ ಅಥವಾ ಒಬ್ಬ ಪ್ರಜ್ಞಾವಂತರ ಒಂದು ಅನುಗ್ರಹದಿಂದ ಇದು ಖಂಡಿತವಾಗಿ 377 ಸೀಟಿಗಿಂತಲೂ ಮೇಲೆ, ಅಂದರೆ ಈ 377 ನಿಖರವಾಗಿದೆ, ಇದ್ರ ಬಗ್ಗೆ ಯಾವುದೇ ಮಾತಿಲ್ಲ.
ದುಗ್ಗಪ್ಪ ಗೌಡ್ರೆ, ಇತ್ತೀಚೆಗೆ ನೀವು ಗೌರಿಗುಡ್ಡದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತೀರಾ, ಏನಿದು ಕಾರ್ಯಕ್ರಮ ಆಗಿರ್ಬೋದು, ಕಾರ್ಯಕ್ರಮದ ಹಿನ್ನೆಲೆ ಏನು?
ಅದು ಉದ್ದೇಶ ನಾನು ಮೊನ್ನೆ ಮಾಡಿದ್ದು ಮಾತ್ರ ಅಲ್ಲ, ಸುಮಾರು ಕಾಂಗ್ರೆಸ್ ಪಕ್ಷ ಇದ್ದಾಗ ಸಹ ಸುಮಾರು ಒಂದು 80-85 ಲಕ್ಷ ರೂಪಾಯಿ ಅಧಿಕೃತ ದಾಖಲೆಯನ್ನು ಹೊಂದಿದ್ದೀನಿ ನಾನು. ನಾನು ಸಾರ್ವಜನಿಕರಿಗೆ ಅಂದರೆ ಸಂದರ್ಭದಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗಿರ್ಬೋದು ಅಥವಾ ಅಸಮರ್ಥರು, ಅಸಹಾಯಕರು, ಅವಿದ್ಯಾವಂತರು, ಹೀಗೆ ಇಂಥವರಿಗೆಲ್ಲ ಸಂದರ್ಭದಲ್ಲಿ ಕಷ್ಟ ಆದಾಗ ಸಹಾಯ ಮಾಡೋದಂತೂ ನನ್ನ ಪ್ರವೃತ್ತಿ. ಯಾಕಂದರೆ ನಾನು ಆರ್ಥಿಕವಾಗಿ ಸಾಮಾನ್ಯ ಮಟ್ಟಕ್ಕೆ ನಾನು ಸದೃಢನಾದ ನಂತರ ನಾನು ಇದು ಮಾಡಬೇಕಂತ ನನ್ನ ಮನಸ್ಸಲ್ಲಿ ಬಂತು, ನಾನು ಮಾಡಿದ್ದೀನಿ. ಸೊ ಇದೆಲ್ಲವಕ್ಕೂ ಅಧಿಕೃತ ದಾಖಲಾತಿ ಸಹ ಹೊಂದಿದ್ದೇನೆ. ಇದು ಮಾಡೋ ಉದ್ದೇಶ ಬೇರೆ ಏನೂ ಇಲ್ಲ, ಜನ ಬೇರೆ ತಿಳಿದಿದ್ರು ಗೊತ್ತಿಲ್ಲ. ಯಾಕಂದರೆ ನಾನು 2/4 ಅಂದರೆ ಎರಡನೇ ತಿಂಗಳಲ್ಲಿ ನಾನು ಮಾಡಿದ್ದು, 4/2 ಮಾಡಿರೋದು ಅದು ಫೆಬ್ರವರಿ ತಿಂಗಳಲ್ಲಿ. ಯಾಕೆ ಅಂತ ಕೇಳಿದ್ರೆ ಆ ಶಾಲೆಯವ್ರು ಬಂದು ಕೇಳ್ಕೊಂಡ್ರು, ನಾವು ಒಂದು ಬೆಳ್ಳಿ ಹಬ್ಬ ಮಾಡ್ತೀವಿ, ಜೊತೆ ಮಕ್ಕಳಿಗೆ ಬಟ್ಟೆಗಳು ಬೇಕು, ಇದಕ್ಕೆ ಏನು ಮಾಡಿಸ್ತೀವಿ ಅಂತ ಕೇಳಿದರು. ನಾನು ಆವಾಗ ಒಂದು ಕಾನ್ಸೆಪ್ಟ್ ಕೊಟ್ಟೆ, ಬಲಿಷ್ಠ ಭಾರತ ಉಳಿವಿಗಾಗಿ ಸಮರ್ಥ ಯುವ ಪಡೆ ಅಗತ್ಯ ಒಂದು ಕಾರ್ಯಕ್ರಮವನ್ನು ಮಾಡಿದೆ. ಅದರಲ್ಲಿ ವಿಶೇಷವಾದ ಸಮಾನ ಮನಸ್ಕರ ವೇದಿಕೆಯಲ್ಲಿ ಈ ಕಾರ್ಯಕ್ರಮ ಇಟ್ಬಿಟ್ಟು ಅದರ ಅರ್ಥ ಬರುವಂಗೆ ನಾನು ಸಂಪೂರ್ಣವಾಗಿ ಅವ್ರಿಗೆ ಮಾಹಿತಿ ಕೊಟ್ಟೆ ಮಕ್ಕಳಿಗೆ. ಮತ್ತು ಆ ಶಿಕ್ಷಕರು ಸಹ ನಮಗೆ ತುಂಬ ಸಪೋರ್ಟ್ ಮಾಡಿದ್ರು, ಊರಿನವರು ಸಪೋರ್ಟ್ ಮಾಡಿದ್ರು, ಊರವ್ರು ಎಲ್ಲ ಪಕ್ಷದವರು ಸಹ ಒಳ್ಳೆಯ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರು. ಇದು ಉದ್ದೇಶ ಬೇರೆ ಏನಿಲ್ಲ. ಕೆಲವು ಸಂದರ್ಭದಲ್ಲಿ ನನಗೆ ಖುಷಿಯಾಗಿರ್ಬೋದು, ಅಥವಾ ಅದನ್ನು ನೋಡಿದಂಥ ವ್ಯಕ್ತಿಗಳು ಅಥವಾ ಅವರು ಸಹ ಖುಷಿ ಪಟ್ಟದ್ದು ಸಹ ಉಂಟು. ಈಗ ತುಂಬ ಜನ ಹೇಳಿದ್ರು ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದೀರಿ ನೀವು ಅಂತೇಳಿ. ಸೊ ನಾನು ವೈಯಕ್ತಿಕವಾಗಿ ನಾನು ಮಾಡಿರೋದು ಅಷ್ಟೇ, ಮತ್ತೆ ಏನಿಲ್ಲ.
ದುಗ್ಗಪ್ಪ ಗೌಡ್ರೆ, ಈಗ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಕೊನೆಯದಾಗಿ ನಿಮ್ಮ ಒಂದು ಸಾಮಾಜಿಕ ಸೇವೆ ಆಗಿರ್ಬೋದು, ಈ ಲೋಕಸಭಾ ಚುನಾವಣೆ ಕುರಿತು ಏನು ಹೇಳಕ್ ಬಯಸ್ತೀರಾ?
ಈ ಸಂದರ್ಭದಲ್ಲಿ ನಾನು ಬೇರೆ ಉದ್ದೇಶವಾಗಿ ಏನು ಹೇಳಲಿಕ್ಕೆ ಇದಿಲ್ಲ. ಸಂಪೂರ್ಣವಾಗಿ ಎಲ್ಲ ಪ್ರಜ್ಞಾವಂತ ಮತದಾರರು, ಯಾಕಂದರೆ ಮತ ನಮ್ಮ ಜನ್ಮಸಿದ್ಧ ಹಕ್ಕು. ಇದರಲ್ಲಿ ಒಂದೇ ಒಂದು ಮತದ ಸಹ ದೇಶದ ಬದಲಾವಣೆ ದಿಕ್ಕನ್ನೇ ಬದಲಾಯಿಸುವಂಥ ವ್ಯವಸ್ಥೆ ಒಂದು ಮತದಾನ ಇದೆ. ಅದಕ್ಕೆ ಸಾರ್ವಜನಿಕರಿಗೂ ಮತ್ತು ಮಹಿಳೆಯರಿಗೂ ಮಹನೀಯರಿಗೂ ವಿದ್ಯಾವಂತ ಎಲ್ಲ ಪ್ರತಿಭೆ ಉಳ್ಳವಂಥ ಎಲ್ಲ ವಿದ್ಯಾವಂತರು ಸಹ ಈ ಮತದಾನ ಒಂದು ಕಡ್ಡಾಯವಾಗಿ ಮಾಡಿ ಅನ್ನೋ ಬಗ್ಗೆ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ದುಗ್ಗಪ್ಪ ಗೌಡ್ರೆ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಲೋಕಸಭೆ ಚುನಾವಣೆ ಆಗಿರ್ಬೋದು, ದೇಶದ ಬಗ್ಗೆ ಆಗಿರ್ಬೋದು, ಹಾಗೆ ನಿಮ್ಮೊಂದು ಸಮಾಜ ಸೇವೆ, ಹಾಗೆ ಗೌರಿಗುಡ್ಡದ ಕಾರ್ಯಕ್ರಮ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಲೋಕಸಭೆ ಚುನಾವಣೆ ಕುರಿತಾಗಿ ದುಗ್ಗಪ್ಪ ಗೌಡ್ರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.